ರಾಜ್ಯ ಸರ್ಕಾರ ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿಯನ್ನ ತಕ್ಷಣ ಅನುಷ್ಠಾನಗೊಳಿಸಲಿ. ಈ ಹಿನ್ನೆಲೆಯಲ್ಲಿ ಸೆಪ್ಟೆಂಬರ್ 12ರಿಂದ ರಾಜ್ಯಾದ್ಯಂತ ತಮಟೆ ಚಳವಳಿ ಹಮ್ಮಿಕೊಂಡಿರುವುದಾಗಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಚಾಲಕರಾದ ಎಂ ಗುರುಮೂರ್ತಿ ತಿಳಿಸಿದರು. shivamogga ದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಒಳ ಜಾತಿಗಳಿಗೆ ಮೀಸಲಾತಿಯನ್ನ ಕಲ್ಪಿಸುವ ಅಧಿಕಾರ ಸರ್ಕಾರಕ್ಕೆ ಬಿಟ್ಟಿದ್ದು. ಕಳೆದ ತಿಂಗಳ ಪ್ರಾರಂಭದಲ್ಲಿ ಸುಪ್ರೀಂ ಕೋರ್ಟ್ ಇದರ ಅನ್ವಯ ಆದೇಶವನ್ನ ಹೊರಡಿಸಿತ್ತು. ಆದೇಶ ಬಂದು ತಿಂಗಳುಗಳು ಕಳೆದರೂ ರಾಜ್ಯ ಸರ್ಕಾರ ಒಳ ಮೀಸಲಾತಿ ಅನುಷ್ಠಾನಗೊಳಿಸಿಲ್ಲ. ಇದೇ ಕಾರಣಕ್ಕೆ ರಾಜ್ಯದ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ಏಕಕಾಲಕ್ಕೆ ಇದೇ ತಿಂಗಳ 12ರಂದು ಬೃಹತ್ ತಮಟೆ ಚಳುವಳಿ ಹಮ್ಮಿಕೊಂಡಿರುವುದಾಗಿ ತಿಳಿಸಿದರು. ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿಗಾಗಿ ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಈ ಸಮಿತಿಯನ್ನ ಕಟ್ಟಿದ್ರು. ಇವರಿಗೆ ರಾಜ್ಯ ಸರ್ಕಾರ ಕರ್ನಾಟಕ ರತ್ನ ಪ್ರಶಸ್ತಿ ನೀಡಬೇಕು, ಖಾಲಿಯಾಗಿರುವ ಬ್ಯಾಕ್ಲಾಗ್ ಹುದ್ದೆಗಳನ್ನ ತಕ್ಷಣ ಭರ್ತಿ ಮಾಡಬೇಕು, ಬಗರ್ ಹುಕುಂ ಸಾಗುವಳಿಯನ್ನ ಸಕ್ರಮಗೊಳಿಸಬೇಕು, ವಸತಿ ಶಾಲೆಗಳಲ್ಲಿ ಹೊರ ಸಂಪನ್ಮೂಲದಡಿ ಕರ್ತವ್ಯ ನಿರ್ವಹಿಸ್ತಾ ಇರುವ ನೌಕರರನ್ನ ಕಾಯಂಗೊಳಿಸಬೇಕು ಎಂದು ಸರ್ಕಾರಕ್ಕೆ ಒತ್ತಾಯಿಸಿದರು.
ಪರಿಶಿಷ್ಟ ಜಾತಿಯೊಳಗಿನ ಉಪಜಾತಿಗಳಿಗೆ ಒಳ ಮೀಸಲಾತಿಯನ್ನು ಕಲ್ಪಿಸುವುದು ಸಂವಿಧಾನಬದ್ಧವಾಗಿದೆ. ಇದನ್ನು ಅನುಷ್ಠಾನಗೊಳಿಸ್ತಕ್ಕಂಥದ್ದು ರಾಜ್ಯ ಸರ್ಕಾರಗಳಿಗೆ ಅಧಿಕಾರ ಇದೆ ಅಂತಕ್ಕಂತಹ ಒಂದು ಆಗಸ್ಟ್ 1ನೇ ತಾರೀಕು 2024ರಂದು ಸುಪ್ರೀಂ ಕೋರ್ಟ್ ಏನು ತೀರ್ಪನ್ನು ನೀಡಿತು, ಇದು ಒಂದು ಐತಿಹಾಸಿಕವಾಗಿರ್ತಕ್ಕಂತಹ ಒಂದು ತೀರ್ಪಾಗಿದೆ. ಕ್ರಿಸ್ತಪೂರ್ವ 2500 ವರ್ಷಗಳಿಂದ ಭಾರತದಲ್ಲಿ ಈ ಶ್ರೇಣೀಕೃತ ಜಾತಿ ವ್ಯವಸ್ಥೆ ಜಾರಿಯಲ್ಲಿದೆ. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಮತ್ತು ಪಂಚಮರು. ಪಂಚಮರನ್ನ ತುಳಿದು ಶೂದ್ರರು, ಶೂದ್ರರನ್ನ ತುಳಿದು ವೈಶ್ಯರು, ವೈಶ್ಯರನ್ನ ತುಳಿದು ಕ್ಷತ್ರಿಯರು, ಕ್ಷತ್ರಿಯರನ್ನ ತುಳಿದು ಬ್ರಾಹ್ಮಣರು, ಹೀಗೆ ಒಬ್ಬರನ್ನು ತುಳಿದು ಒಬ್ಬರ ಮೇಲೆ ಬರ್ತಾ ಇದ್ದಾರೆ. ಇದೊಂದು ಶ್ರೇಣೀಕೃತ ಜಾತಿ ವ್ಯವಸ್ಥೆ ಇಂಡಿಯಾದೊಳಗಡೆ ಇದೆ. ಸೊ ಕರ್ನಾಟಕದೊಳಗೆ, ಇಂಡಿಯಾದೊಳಗಡೆ ಅಸ್ಪೃಶ್ಯರು ಅಂತ ಹೇಳಿದ್ರೆ ಯಾರು ಅಂದ್ರೆ, ಪಂಚಮರು ಅಂದರೆ ಯಾರು ಅಂದರೆ ಅಸ್ಪೃಶ್ಯರು. ಅಸ್ಪೃಶ್ಯರು ಅಂತ ಯಾರು ಹೇಳಿದ್ರೆ ಯಾರು ಅಂತ ಹೇಳಿದ್ರೆ ಪರಿಶಿಷ್ಟ ಜಾತಿಯವರು. ಸುಮಾರು ಭಾರತದಲ್ಲಿ ಅಂದಾಜು 1500 ಪರಿಶಿಷ್ಟ ಜಾತಿಗಳು ಇದ್ದಾವೆ. ಸೊ ಈ ಪರಿಶಿಷ್ಟ ಜಾತಿಗಳು ಮುಂದುವರಿದ ಜಾತಿಗಳಿಗೆ ಸಮನಾಗಿ ಬರಬೇಕು ಅಂತ ಹೇಳಿ 1950ರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೈಕೋರ್ಟಿಗೆ ಏನು ಅಂತ ಹೇಳಿದ್ರೆ, ಒಳ ಮೀಸಲಾತಿಯನ್ನು ಕೊಟ್ಟರೆ ಇರ್ತಕ್ಕಂತಹ ಪರಿಶಿಷ್ಟ ಜಾತಿಯೊಳಗಿನ ಜಾತಿಗಳು ತಮ್ಮೊಳಗಡೆನೆ ಕಿತ್ತಾಟ ಆರಂಭ ಮಾಡ್ತವೆ, ಒಗ್ಗಟ್ಟು ಹೊಡೆಯುತ್ತೆ, ಹಾಗಾಗಿ ಒಳ ಮೀಸಲಾತಿ ಕೊಡೋದು ಅಸಂವಿಧಾನಿಕ ಅಂತೇಳಿ ಅವರು ಹೈಕೋರ್ಟಲ್ಲಿ ಒಂದು ಪಿಟಿಷನನ್ನು ಫೈಲ್ ಮಾಡ್ತಾರೆ. ಜಾತಿಗಳನ್ನು ಇಟ್ಟು 15% ಮೀಸಲಾತಿಯನ್ನು ಕೊಟ್ಟರು. ಈ 101 ಜಾತಿಯೊಳಗಡೆ ಪ್ರಬಲ ಜಾತಿಗಳು ದುರ್ಬಲ ಜಾತಿಗಳನ್ನು ತುಳಿದು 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 ಇಡೀ ಮೀಸಲಾತಿಯನ್ನು ಕಬಳಿಸ್ತಾ ಬಂದವು. ಆದರೆ ಇದೊಂದು ರೀತಿ